ಕೊರೋನಾ ಅಂತ ಹೇಳುವ ವೈರಸ್ ಮನುಷ್ಯನಿಂದ ಹೋಗಕ್ಕೆ ಸಾಧ್ಯನೇ ಇಲ್ಲ ಇನ್ನು. ಯಾಕಂದರೆ ಅದು ಯಾವುದೋ ಒಂದು ರೂಪಲ್ಲಿ ಚಿಕ್ಕದಾಗಿ ಒಂದು ಕಾಲೋನಿ ಮಾಡ್ಕೊಂಡು ಎಲ್ಲೋ ಒಂದು ಕಡೆ ಜೀವನ ಮಾಡ್ತಾನೇ ಇರುತ್ತೆ. ಸೊ ಅದರಿಂದಲೂ ಈಗ ನನಗೆ ನಾನು ಖಾರ ಅಂತ ಹೇಳೋದು ಒಂದು ಆ್ಯಕ್ಚುಲಿ ರುಚಿ ಅಲ್ಲ. ನಮ್ಮ ಇದು ರುಚಿ ನಾಲ್ಕೇ ಇರೋದು, ಐದು ಇರೋದು, 4 + 1 ಈಗ 5 ಅಂತೇಳಿ ಅಷ್ಟೇ ಇರೋದು. ಖಾರಕ್ಕೆ ಸರಿಯಾದ ಜೊತೆ ಅಂತ ಹೇಳಿದ್ರೆ ಎಣ್ಣೆ. ಎಣ್ಣೆ ಇದ್ರೆ ಮಾತ್ರ ಖಾರ ರುಚಿ.
ಒಂದಕ್ಕೊಂದು ಲಿಂಕ್.
ಆ ಒಂದು ಕಂದಲ್ಲಿ ಕರ್ದ ತಿಂಡಿಗೆ ಇರುವಂಥ ರುಚಿ ಈಗ ನಿಮ್ಗೆ ಬಾಯಲ್ಲಿ ನೀರು ಬರ್ತಾ ಇರಬಹುದು.
ಇಲ್ಲ ಸರ್.
ಸಾತ್ವಿಕವಾದ ಆಹಾರ ತಿನ್ನಬೇಕು.
ಹೌದು.
ಸಾತ್ವಿಕ ಆಹಾರ ಅಂತ ಹೇಳಿದ್ರೆ ಹಣ್ಣು ಹಂಪಲು. ಸೊ ಈವನ್ ಕ್ಯಾರೆಟ್ ಅಂತಿದ್ದು ಅದು ಆ್ಯಕ್ಚುಲಿ ತರಕಾರಿ ಅಲ್ಲ. ಕೇಳಿರುವ ತುಂಬ ಜನ ಬದನೆಕಾಯಿ ನಂಜು ನಂಜು ಆಗತ್ತೆ ಅಂತ ಹೇಳ್ತಾರೆ.
ಹೌದು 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 ಹೌದು
ಯಾಕಂದರೆ ನಮಗೆ ಅದಕ್ಕೂ ಸಾತ್ಮ್ಯ ಇಲ್ಲ, ಅದರಿಂದಾಗೆ ಆಗೋದು.
ಹೌದು
ಈಗ ಸಾತ್ಮ್ಯ ಆಗಿಬಿಟ್ಟಿದೆ, ತಿಂದು ತಿಂದು ಹೈಬ್ರಿಡ್ ಬೇರೆ ಬಂದಿದೆ, ಅಡ್ಜಸ್ಟ್ ಆಗಿ ಈಗ ಹೈಬ್ರಿಡ್ ಬಂದುಬಿಟ್ಟಿದೆ.
ಹೌದು. ಅಡ್ಜಸ್ಟ್ ಆಗು. ಹೌದು ಹೌದು ಹೌದು
ಅದೇ ರೀತಿ ನೀವು ಬೆಳಿಗ್ಗೆ ಒಂದು ಬ್ರಿಸ್ಕ್ ವಾಕ್ ಹೋಗಿ. ವಾಕಿಂಗ್ ಅಂತ ಹೇಳಿದರೆ ಸುಮ್ಮನೆ ಅಲ್ಲಾಡ್ಕೊಂಡು ಹೋಗೋದಲ್ಲ. ವಾಕಿಂಗ್ ಅಂತ ಹೇಳಿದರೆ ನೀವು ಒಂದು 4 ಕಿಲೋಮೀಟರ್ 20 ನಿಮಿಷದಲ್ಲಿ ಮುಗಿಸ್ಬೇಕು, ಅಥವಾ 8 ಕಿಲೋಮೀಟರ್ 40 ನಿಮಿಷದಲ್ಲಿ ಮುಗಿಸ್ಬೇಕು. That is brisk walk. So ಈಗ ಮಾತ್ರ ನಮಗೆ ಫುಡ್ ಅಂತ ಹೇಳೋದಕ್ಕೆ ಏನು ಊಟಕ್ಕೆ ಕಮ್ಮಿ ಏನೂ ಇಲ್ಲ, ಯಾರಿಗೂ ಇಲ್ಲ ಊಟಕ್ಕೆ ಕಮ್ಮಿ.
ಹೌದು
ಇಲ್ಲದೆ ಇರೋರು ಇದ್ದಾರೆ, ಎಲ್ಲೋ ಒಂದು ಕಡೆ ಇರ್ತಾರೆ. ಬಟ್ ಅಟ್ಲೀಸ್ಟ್ ನಮ್ಮ ಕರ್ನಾಟಕ ನೋಡಿದರೆ ನಾವು ತುಂಬ ಮುಂದುವರಿದ ರಾಜ್ಯ.
ಹೌದು. ರಾಜ್ಯ.
ಹಾಂ, ಊಟ ಅಂತ ಹೇಳೋದು ರಿಕ್ರಿಯೇಷನ್ ಆಗಿಬಿಟ್ಟಿದೆ. ಆ ಕಾಲದಲ್ಲಿ ಕಾರ್ಬೋಹೈಡ್ರೇಟ್ ಕಮ್ಮಿ ಸಿಗ್ತಾ ಇತ್ತು. ಕಾರ್ಬೋಹೈಡ್ರೇಟ್ ಹಣ್ಣು, I mean sweet, glucose, ಆಮೇಲೆ ಸಕ್ಕರೆ ಇಂಥದ್ದು.
ಹೌದು. sweet.
ಈಗ ಅದಕ್ಕೇನೋ ಕೊರತೆ ಏನಿಲ್ಲ. ಸೊ ಆಗ ಕಮ್ಮಿ ಇರೋದ್ರಿಂದ ಕಾರ್ಬೋಹೈಡ್ರೇಟ್ ನೋಡಿದ್ರೆ ತಿನ್ನಬೇಕು ತಿನ್ನಬೇಕು ಅಂತೇಳಿ, ಫ್ಯಾಟ್ ನೋಡಿದರೆ ತಿನ್ನಬೇಕು ಅಂತೇಳಿ.
ಹೌದು
ಈಗಲೂ ನೋಡಿ, ಫುಡ್ ರುಚಿಯಾಗಬೇಕು ಅಂತಂದರೆ ಒಂದಾದರೆ ಅದಕ್ಕೆ ಸಕ್ಕರೆ ಹಾಕಬೇಕು, ಇಲ್ಲದಿದ್ರೆ ತುಪ್ಪ ಹಾಕಬೇಕು, ಇಲ್ಲದಿದ್ರೆ ಮೆಣಸು ಹಾಕಬೇಕು.
ಹೌದು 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 ಹೌದು
ಖಾರ ಖಾರ ಅಂತ ಹೇಳೋದು ಒಂದು ಆ್ಯಕ್ಚುಲಿ ರುಚಿ ಅಲ್ಲ. ನಮ್ಮ ಇದು ರುಚಿ ನಾಲ್ಕೇ ಇರೋದು, ಐದು ಇರೋದು, 4 + 1 ಈಗ 5 ಅಂತೇಳಿ ಅಷ್ಟೇ ಇರೋದು. ಖಾರ ಅಂತ ಹೇಳುವ ರುಚಿ ಇದೆಯಲ್ಲ, ಇದು ಅಡಾಪ್ಟೆಡ್. ಅದು ಅದಕ್ಕೆ ನಾವು ಅಡಾಪ್ಟ್ ಆಗ್ತಾ ಇದ್ದೀವಿ. ಲೈಕ್ ಫಾರ್ ಎಕ್ಸಾಂಪಲ್ ತಂಬಾಕು. ಕೆಲವರು ತಂಬಾಕು ತಿಂದರೆ, ನನಗೆ ತಂಬಾಕು ತಿಂದರೆ ನನಗೆ ವಾಂತಿ ಬಂದು ಫುಲ್ ಸ್ವೆಟಿಂಗ್ ಆಗಿ ನನಗೆ ಸಾಧ್ಯನೇ ಇಲ್ಲ, ತಂಬಾಕು ತಿನ್ನೋಕ್ಕೆ ಬರಲ್ಲ.
ಹೌದು
ಬಟ್ ಆ ಸ್ಟಿಮ್ಯುಲೇಷನ್ ಇದೆಯಲ್ಲ, ಅದಕ್ಕೆ ಒಗ್ಕೊಂಡು ಓಕಸಾತ್ಮ್ಯ ಅಂತ ಸಂಸ್ಕೃತದಲ್ಲಿ ಅದಕ್ಕೊಂದು ಹೆಸರಿದೆ, ಆಯುರ್ವೇದದಲ್ಲಿ ಹೆಸರಿದೆ. ಸೊ ಆವಾಗ ಅವರಿಗೆ ಅದು ತಗೊಳ್ಳೇಬೇಕು. ಅದೊಂಥರ ಸ್ಟಿಮ್ಯುಲೇಷನ್, ನಿಕೋಟಿನ್ ಸ್ಟಿಮ್ಯುಲೇಷನ್ ಕೊಡುತ್ತೆ, ಅದರ ಜೊತೆಗೆ ಬಾಯಲ್ಲಿ ಆ ಖಾರ ಖಾರ ಸ್ಟಿಮ್ಯುಲೇಷನ್.
ಹೌದು
ಅನ್ಫಾರ್ಚುನೇಟ್ಲಿ ನಾವು ಹೆಚ್ಚಿನವರು ಅದಕ್ಕೆ ಒಗ್ಗಿಕೊಂಡಿದ್ದೀವಿ.
ಹೌದು.
ಸೊ ಖಾರ ತಿನ್ನಬೇಕು. ಖಾರಕ್ಕೆ ಸರಿಯಾದ ಜೊತೆ ಅಂತ ಹೇಳಿದ್ರೆ ಎಣ್ಣೆ.
ಹ್ಮ್ ಹ್ಮ್.
ಎಣ್ಣೆ ಇದ್ದರೆ ಮಾತ್ರ ಖಾರ ರುಚಿ.
ಒಂದಕ್ಕೊಂದು ಲಿಂಕ್.
ಆ ಒಂದು ಕಂದಲ್ಲಿ ಕರ್ದ ತಿಂಡಿಗೆ ಇರುವಂಥ ರುಚಿ ಈಗ ನಿಮ್ಗೆ ಬಾಯಲ್ಲಿ ನೀರು ಬರ್ತಾ ಇರಬಹುದು.
ಇಲ್ಲ ಸರ್.
ಕೋಡುಬಳೆ ಅಂತ ಹೇಳಿದ್ರೆ, ಇಲ್ಲದಿದ್ರೆ ಚಕ್ಲಿ, ಪಾನಿಪುರಿ, ಭೇಲ್ಪುರಿ ಎಲ್ಲ ಎಣ್ಣೆನೇ.
ಹೌದು
ಸೊ ರುಚಿ ಜಾಸ್ತಿ ಆದಂಗೆ. ಸೊ ಇವುಗಳಲ್ಲಿ ಏನಂದರೆ ದೇಹಕ್ಕೆ ಒಳ್ಳೆಯ ಇರುವಂತಹ ಸಾರ ಇಲ್ಲ, ದೇಹಕ್ಕೆ ಕೆಟ್ಟದಕ್ಕೆ, ನಾಲಿಗೆಗೆ ರುಚಿ, ದೇಹಕ್ಕೆ ರುಚಿ ಒಳ್ಳೆಯದಲ್ಲ ಅದು.
ನಾಲಿಗೆಗೆ ರುಚಿ ಅಷ್ಟೇ.
ಸೊ ಅಂತಹ ಈಗ ಅದರ ಮೇಲೆ ಪಿಜ್ಜಾ, ಬರ್ಗರ್ ಎಲ್ಲ ಬೇರೆ ಬಂದುಬಿಟ್ಟಿದೆ, ಪಾಸ್ತಾ. ಸೊ ಅದಕ್ಕೆ ಒಗ್ಕೊಂಡು ಹೋಗಿದ್ದೀವಿ. ಏನಂದರೆ ಪಿಜ್ಜಾ ಬರ್ಗರ್ ತಿನ್ನಬೇಡಿ ಅಂತ ಇಲ್ಲ, ಅದು ತಿಂಗಳಿಗೆ ಒಂದು ಸಲ ಅಥವಾ ಯಾವಾಗಾದ್ರೂ ಮಾಡಬೇಕು. ಡೈಲಿನೇ ನೀವು ಪಿಜ್ಜಾ ಬರ್ಗರ್ ಇದೇ ತಿಂದರೆ ನಿಮ್ಮ ದೇಹ ಅದಕ್ಕೆ ಮಾಡಿದ್ದಂಥದ್ದು ಅಲ್ಲ.
ಹೌದು
ಇದು ಪೆಟ್ರೋಲ್ ಗಾಡಿಗೆ ಡೀಸೆಲ್ ಹಾಕ್ದಂಗೆ. ಪೆಟ್ರೋಲ್ ಗಾಡಿಗೆ ಡೀಸೆಲ್ ಹಾಕಿದರೆ ಅದು ಮುಂದೆ ಹೋಗೋದೇ ಇಲ್ಲ, ಪೆಟ್ರೋಲ್ ಗಾಡಿಗೆ ಪೆಟ್ರೋಲೇ ಹಾಕಬೇಕು.
ಹೌದು ಹೌದು ಹೌದು
ಸೊ ಆ ರೀತಿ ನಿಮ್ಮ ದೇಹ ಸರಿಯಾಗಿ ಕೆಲಸ ಮಾಡಬೇಕು ಅಂತಾದರೆ ಸಾತ್ವಿಕವಾದ ಆಹಾರ ತಿನ್ನಬೇಕು.
ಹೌದು.
ಸಾತ್ವಿಕ ಆಹಾರ ಅಂತ ಹೇಳಿದರೆ ಹಣ್ಣು ಹಂಪಲು. ಸೊ ಈವನ್ ಕ್ಯಾರೆಟ್ ಅಂತಿದ್ದು ಅದು ಆ್ಯಕ್ಚುಲಿ ತರಕಾರಿ ಅಲ್ಲ. ಈ ಆಲೂಗಡ್ಡೆ ನಮ್ಮ ದೇಶದಲ್ಲಿ ಮಾತ್ರ ತರಕಾರಿ, ಬೇರೆ ದೇಶದಲ್ಲೆಲ್ಲ ಸ್ಟೇಪಲ್ ಡಯಟ್, ಅನ್ನದ ಬದಲಿಗೆ ಆಲೂಗಡ್ಡೆ ತಿನ್ನೋದು ಬೇಯಿಸಿ.
ಓಕೆ. ಅದನ್ನು ಬೇಯಿಸಿ. ಹಾಂ.
ಸೊ ಅದಕ್ಕೆ ಅವರು ಏನಾದರೂ ಮಿಕ್ಸ್ ಮಾಡಿ ತಿನ್ನೋದು, ಮಾಂಸ ಜೊತೆ ತಿಂತಾರೆ, ಇಲ್ಲ ಬೇರೆ ಸಾಸ್ ಜೊತೆ ತಿಂತಾರೆ. ಸೊ ನಮ್ಮಲ್ಲಿ ಆಲೂಗಡ್ಡೆ ಅಂತ ಹೇಳಿದರೆ ಏನು ರುಚಿಯಾಗಿರುತ್ತೆ. ಈಗ ಇವತ್ತು ನಾನು ಪೂರಿ ತಿಂದೆ, ಯಾರೋ ಒಂದು ಆಲೂಗಡ್ಡೆ ಪಲ್ಯ, ತುಂಬ ರುಚಿಯಾಗಿತ್ತು.
ಹೌದು.
ಸೊ ಈ ರೀತಿ ಹಲವು ನಾವು ಚಿಕ್ಕವರಿರುವಾಗ ನಾನು ಕ್ಯಾರೆಟ್ ಫಸ್ಟ್ ಟೈಮ್ ನೋಡಿದ್ದು ಮೋಸ್ಟ್ಲಿ 6 ವರ್ಷಕ್ಕೆ ಇರಬೇಕು, ನನಗೆ ನೋಡೇ ಇರಲಿಲ್ಲ.
ಮತ್ತೆ ನಮ್ಮ ಈ ಕರಾವಳಿ ಭಾಗದಲ್ಲೆಲ್ಲ ಅದೆಲ್ಲ ಬಳಕೆ ಕಮ್ಮಿ ಅಲ್ಲ, ಈಗ ಕಾಮನ್ ಆಗಿದೆ.
ಕಮ್ಮಿ. ಫಾರ್ ಎಕ್ಸಾಂಪಲ್ ಹಲಸಿನಕಾಯಿ, ದಿವಿಗಡಿಗೆ, ಆಮೇಲೆ ಆ ಬಸಳೆ, ಆಮೇಲೆ ತುಂಬ ಹರಿವೆ ಸೊಪ್ಪು ಎಲ್ಲ ಮನೆಯಲ್ಲೇ ಮಾಡೋದು.
ಹೌದು ಹೌದು ಹೌದು. ಜೇಗುಚ್ಚೆ. ಹ್ಮ್ ಹ್ಮ್. ಹೌದು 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 ಹೌದು.
ಸೌತೆಕಾಯಿ, ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ, ಇದು ಏನು ಆ ಕಹಿದ್ದು ಇದೆಯಲ್ಲ ನಮ್ಮ ಹಾಗಲಕಾಯಿ, ಪಡವಲ್ಕಾಯಿ, ದೊಂಡೆಕಾಯಿ.
ಹ್ಮ್ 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 ಹ್ಮ್. ಹಾಗಲಕಾಯಿ. ಹ್ಮ್ ಹ್ಮ್. ತೊಂಡೆಕಾಯಿ.
ತೊಂಡೆಕಾಯಿ is amazing ಆ್ಯಕ್ಚುಲಿ.
hmm. ಹೌದು
ಸೊ ತೊಂಡೆಕಾಯಿಗೆ ಈವನ್ ಶುಗರ್ ಕಮ್ಮಿ ಮಾಡುವಂಥ ಗುಣನೂ ಇದೆ, ಅಂದರೆ ಅದರ ಎಲೆಗೆ.
ಹೌದು ಹೌದು. ಹಾಂ ಹಾಂ.
ಸೊ ಅದು ಅಲ್ಲದೆ ನೀವು ನೋಡಿರ್ಬೋದು, ಕುಂಬಳಕಾಯಿ ಸಾಂಬಾರು ಮಾಡಿದರೆ ಅದರ ಹೊರಗಿನ ಪಲ್ಯ, ಇದು ಅದರ ಸಿಪ್ಪೆಯನ್ನು ಪಲ್ಯ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಅದರ ಸಿಪ್ಪೆಯನ್ನು ಕೂಡ ಪಲ್ಯ ಮಾಡ್ಬೋದು. ಹೌದು ಹೌದು ಹೌದು.
ಸೊ ಅದಕ್ಕೂ ರುಚಿ ಇದೆ, ವೇಸ್ಟ್ ಮಾಡಲಿಕ್ಕಿಲ್ಲ.
ಏನು ವೇಸ್ಟ್ ಮಾಡ್ಲಿಕ್ಕೆ ಬಿಡ್ದಿಲ್ಲ. ಹ್ಮ್ ಹ್ಮ್ ಹ್ಮ್.
ಸೊ ಎರಡು ವಿಷಯ, ಒಂದು ನಮಗೆ ಅದರ ರುಚಿ ಗೊತ್ತು, ನಾವು ತಿಂದಿದ್ದೀವಿ.
ಹೌದು
ಈ ಚಿಕ್ಕಂದಿನಿಂದ ತಿಂದೇ ಇದ್ದರೆ ಅದನ್ನು ತಿನ್ನೋಕ್ಕಾಗಲ್ಲ. ಈಗ ನನಗೆ ಚೀಸ್ ತಿನ್ನೋದು ಅಂತ ಹೇಳಿದ್ರೆ ಅಷ್ಟು ಈಸಿ ಇಲ್ಲ, ಅದೊಂಥರ ವಾಸನೆ ಬರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಈ ಬ್ಲೂ ಚೀಸು, ಗೋಟ್ ಚೀಸ್ ಏನೇನೋ ಅಲ್ಲಿ ಹಾಕಿರ್ತಾರೆ.
ಹೌದು.
ನಾವು ಫಾರಿನಿಗೆಲ್ಲ ಹೋದರೆ ನಂಗೆ ತಿನ್ನೋಕ್ಕೆ ಆಗಲ್ಲ, ಅದು ವಾಂತಿ ಬಂದುಬಿಡುತ್ತೆ.
ಹೌದು.
ನೀವು ಚೈನಾ ದೇಶಕ್ಕೆ ಹೋದರೆ ಅವರ ಫುಡ್ ನೋಡಿದರೆ ಫುಲ್ ವಾಂತಿ ಮಾಡಿಬಿಡ್ತಾರೆ, ಅಯ್ಯೋ ಅಯ್ಯೋ ಅಯ್ಯೋ, ಹಾವು ಕೊಟ್ಟರೆ ನಿಮ್ಗೆ ಏನು ತಿನ್ನೋಕ್ಕಾಗತ್ತಾ?
ಅದಿಲ್ಲದೆ. ಹೌದು ಹೌದು.
ಸೊ ಪ್ರತಿಯೊಬ್ಬರಿಗೂ ಒಂದು ಬಳಕೆಯಲ್ಲಿ ಬಂದಿರೋದು ಅಂತ ಇರುತ್ತೆ. ಸೊ ಅನ್ಫಾರ್ಚುನೇಟ್ಲಿ ಈಗಿನ ಮಕ್ಕಳಿಗೆ ಬಳಕೆ ಬಂದಿಲ್ಲ, ಬರೀ ಕ್ಯಾರೆಟ್, ಬೀಟ್ರೂಟು, ಆಲೂಗಡ್ಡೆ, ಆನಿಯನ್ ಅಷ್ಟೇ ಎಲ್ಲೋದ್ರು. ಸೌತೆಕಾಯಿ ಉಳ್ಕೊಂಡಿದೆ ಭಾಗ್ಯಕ್ಕೆ, ಅದು ನಮ್ಮ ದೇಶದ್ದು ತರಕಾರಿ. ಒಂದು ಪುಸ್ತಕ ಇತ್ತು, ನಮ್ಮ ದೇಶದಲ್ಲಿ ದಕ್ಷಿಣ ಆಫ್ರಿಕಾ, ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಆಫ್ರಿಕಾ ಅಂತ ನಂಜುಂಡಸ್ವಾಮಿ ಅಂತ ಹೇಳೋರು ಯಾವಾಗ I think 1970ರ ದಶಕದಲ್ಲಿ ಬರೆದಿದ್ರು, ಹೇಗೆ ಎಲ್ಲ ನಮ್ಮ ತರಕಾರಿಗಳು ಚೇಂಜ್ ಆಗಿವೆ ಅಂತ. ಇದಕ್ಕೆ ಕಾರಣ ಇದೆ.
ಈ ಸೊಲಾನೆಸಿ ಅಂತ ಹೇಳುವ ಫ್ಯಾಮಿಲಿ ಇದೆ. ಸೊಲಾನೆಸಿ ಫ್ಯಾಮಿಲಿಯಲ್ಲಿ ಬಟಾಟೆ ಸೊಲಾನೆಸಿ ಫ್ಯಾಮಿಲಿ ಇತ್ತು, ಕ್ಯಾಪ್ಸಿಕಮ್ ಸೊಲಾನೇಸಿಯ ಫ್ಯಾಮಿಲಿ ಇತ್ತು, ಟೊಬ್ಯಾಕೊ ಕೂಡ ಸೊಲಾನೇಸಿಯ ಫ್ಯಾಮಿಲಿ ಇತ್ತು, ಆಮೇಲೆ ನಮ್ಮ ಮೆಣಸು ಕೂಡ ಸೊಲಾನೇಸಿಯ ಫ್ಯಾಮಿಲಿ ಇತ್ತು, ಬದನೆಕಾಯಿ ಸೊಲಾನೇಸಿಯ ಫ್ಯಾಮಿಲಿ ಇತ್ತು. ನೀವು ಕೇಳಿರುವ ತುಂಬ ಜನ ಬದನೆಕಾಯಿ ನಂಜು ನಂಜು ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್, ಹೌದು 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 ಹೌದು
ಯಾಕಂದರೆ ನಮಗೆ ಅದಕ್ಕೂ ಸಾತ್ಮ್ಯ ಇಲ್ಲ, ಅದರಿಂದಾಗಿ ಆಗೋದು.
ಹೌದು
ಈಗ ಸಾತ್ಮ್ಯ ಆಗಿಬಿಟ್ಟಿದೆ, ತಿಂದು ತಿಂದು ಹೈಬ್ರಿಡ್ ಬೇರೆ ಬಂದಿದೆ, ಅಡ್ಜಸ್ಟ್ ಆಗಿ ಈಗ ಹೈಬ್ರಿಡ್ ಬಂದುಬಿಟ್ಟಿದೆ.
ಹೌದು, ಅಡ್ಜಸ್ಟ್ ಆಗು, ಹೌದು ಹೌದು ಹೌದು.
ಇದೆಲ್ಲ ಸೊಲಾನೇಸಿಯ ಫ್ಯಾಮಿಲಿದು. ಅದರಲ್ಲಿ ಪ್ರತಿಯೊಂದು ಗಿಡದಲ್ಲಿ ಇದರೆಲ್ಲದರಲ್ಲೂ ಒಂದಿಷ್ಟು ನಿಕೋಟಿನ್ ಇದೆ. ನಿಕೋಟಿನ್ ಅಂದರೆ ನಿಮ್ಗೆ ಗೊತ್ತು, ಸಿಗರೇಟಲ್ಲಿ ಇದರಲ್ಲಿ ಬರೋ ತಂಬಾಕಲ್ಲಿ ಇರುವಂಥದ್ದು.
ಗೊತ್ತು, ಸಿಗರೇಟಲ್ಲೇ.
ಈ ನಿಕೋಟಿನ್ಗೆ ತುಂಬ ಕೀಟ ಅದಕ್ಕೆಲ್ಲ ಈ ನಿಕೋಟಿನಿಂದ ಆಗಲ್ಲ. ಸೊ ಆದ್ದರಿಂದ ನಿಕೋಟಿನ್ ಇರೋದ್ರಿಂದ ಈ ಬೆಳೆಗಳನ್ನು ಬೆಳೆಸುವುದು ಸುಲಭ. ಯಾಕಂದರೆ ಅವುಗಳಿಗೆ ಎಲ್ಲಿಂದಲೂ ಹೊರಗಡೆಯಿಂದ ಅಟ್ಯಾಕ್ ಆಗಲ್ಲ. ಸೊ ಅಟ್ಯಾಕ್ ಆಗದೇ ಇರೋದ್ರಿಂದ ರೈತನಿಗೆ ಫಾರ್ ಎಕ್ಸಾಂಪಲ್ ಪೆಸ್ಟಿಸೈಡು ಅದು ಇದು ಹೆಂಗೆ ಇತ್ತೋ ಅದೇ ರೀತಿ ಅದು ನ್ಯಾಚುರಲ್ ಪೆಸ್ಟಿಸೈಡು. ಸೊ ಏನು ಮಾಡ್ದ ರೈತ, ಅದನ್ನು ಮಾತ್ರ ಬಳಸೋಕ್ಕೆ ಶುರು ಮಾಡಿದೆ. ಎಲ್ಲಿ ನಾನು ಯುರೋಪಲ್ಲಿ, ಮಿಡ್ಲ್ ಈಸ್ಟು, ಸೌತ್ ಅಮೇರಿಕಾದಲ್ಲಿ ಹೇಳೋದು. ಸೊ ಅದನ್ನೇ ಬೆಳ್ಸೋಕ್ಕೆ ಶುರು ಮಾಡಿ ಅದನ್ನೇ ಪ್ರಮೋಟ್ ಮಾಡಿ ಕೆಲವು ಬೆಳ್ಸೋಕ್ಕೆ ಕಷ್ಟ ಇರೋ ಸುವರ್ಣಗಡ್ಡೆ ಫಾರ್ ಎಕ್ಸಾಂಪಲ್ ನೀವು ಬೆಳೆಸಿದರೆ ಒಂದು ವರ್ಷಕ್ಕೆ ಒಂದು ಸುವರ್ಣಗಡ್ಡೆ ಸಿಗುತ್ತೆ, ಅದರಲ್ಲಿ ಏನು ಲಾಭ ಇಲ್ಲ.
ಹೌದು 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 ಹೌದು
ನೀವು ಒಂದು ಗದ್ದೆಯಲ್ಲಿ ಸುವರ್ಣಗಡ್ಡೆದ್ದು ಕೃಷಿ ಮಾಡಿದರೆ ನಿಮಗೆ ಬರೀ ವರ್ಷಕ್ಕೆ 10,000 ರೂಪಾಯಿ ಸಿಕ್ಕಿದರೆ ಜಾಸ್ತಿ.
ಹೌದು ಹೌದು
ಅದೇ ಇಂಥ ಸಸ್ಯಗಳನ್ನು ಇದು ತರಕಾರಿ ಬೆಳೆಸಿದರೆ ನಿಮಗೆ ತುಂಬ ಸಿಗುತ್ತೆ.
ಹೌದು ಹೌದು.
ಸೊ ಈ ಎಕನಾಮಿಕ್ ರೀಸನಿಂದಾಗಿ ಕೂಡ ರೈತ ಒಂದು ಕಡೆಗೆ ಒಲವು ಜಾಸ್ತಿ ತೋರಿಸಿದ್ರಿಂದ ನಮ್ಮ ದೇಹ, ನಾವು ಊಟ ಮಾಡುವ ಪದ್ಧತಿನೂ ಚೇಂಜ್ ಮಾಡಿಬಿಟ್ಟ.
ಹ್ಮ್ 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 ಹೌದು.
ಈಗ ಆ ಪದ್ಧತಿನೇ ಚೇಂಜ್ ಆಗಿದೆ. ಈಗ ಯಾಮ್ ಅಂತ ಹೇಳೋದು, ಯಾಮ್ ಅಂತ ಕೇಳಿರ್ಬೋದು ನೀವು. ಒಂದು ಇಷ್ಟು ದಪ್ಪ ಇರುತ್ತೆ, ಈ ಸುವರ್ಣಗಡ್ಡೆ ಥರನೇ ಇರುತ್ತೆ, ಅದು ಪರ್ಪಲ್ ಕಲರ್ ಇದ್ದೊಂದು ಇರುತ್ತೆ, ಆಮೇಲೆ ಗಡ್ಡೆ ಬೆಳೆಯೋದೊಂದಿರುತ್ತೆ, ಯಾಮ್ ಅಂತ ಹೇಳ್ತೀವಿ ನಾವು.
ಗೊತ್ತಾಯ್ತದು, ಗೊತ್ತಾಯ್ತು ಗೊತ್ತಾಯ್ತು.
ಅಂಥದ್ದು ಒಂದು 12 ವಿಧದ ಯಾಮ್ ನಮ್ಮ ಕೋಸ್ಟಲ್ ಬೆಲ್ಟಲ್ಲಿ, ಅಂದರೆ ನಮ್ಮ ಮಂಗಳೂರಿಂದ ಗೋವಾ, ಮಹಾರಾಷ್ಟ್ರದವರೆಗೆ ಆ ಬಳ್ಳಿಯಲ್ಲಿ ಬೆಳೆಯುವಂಥದ್ದು ಒಂದು ಚಿಕ್ಕ ಯಾಮ್ ಇದೆ.
ಹ್ಮ್, ಹೌದು. ಬಳ್ಳಿಯಲ್ಲಿ ಹೋಗುತ್ತಾ?
ನಿಮ್ಗೆ ಗೊತ್ತಿರಬೇಕು, ತುಂಬ ರುಚಿಯಾಗಿರುತ್ತೆ ಅದು.
ಹೌದು
ಬಟ್ ನೀವು ಅದನ್ನು ಬೆಳೆಸಿದರೆ ನಿಮಗೆ ಎಕನಾಮಿಕಲಿ ಅದರಿಂದ ಏನು ಯೂಸ್ ಇಲ್ಲ.
ಹೌದು ಹೌದು.
ಆದ್ದರಿಂದ ನಾವು ಬಿಟ್ಬಿಟ್ಟಿದ್ದೀವಿ.
ದುಡ್ಡು ಇಂಪಾರ್ಟೆಂಟ್, ಹೆಲ್ತ್ ಇಂಪಾರ್ಟೆಂಟ್ ಅಲ್ಲ.
ನಾನು ಹಾಂ ಓಕೆ, ನಂದು ಆರ್ಗ್ಯುಮೆಂಟ್ ಇದು. ನೀವು ಹೋಟ್ಲಲ್ಲಿ ಹೋಗಿ, ಈಗ ನೀವು ಇಲ್ಲಿ ಒಳ್ಳೆ ಸ್ಟಾರ್ ಹೋಟ್ಲಿಗೆ ಹೋಗಿ ಅಥವಾ ಬೇರೆ ಯಾವುದೋ ನಾರ್ಮಲ್ ಹೋಟ್ಲಿಗೆ ಹೋಗಿ ಒಂದು ದೋಸೆ ತಿಂದರೆ 150 ರೂಪಾಯಿ ಕೊಡ್ತೀರಾ ಅಲ್ವಾ?
ಹೌದು ಹೌದು
ನೀವು ಯಾಮಿಗೆ ಕೂಡ 150 ರೂಪಾಯಿ ಕೆಜಿ ಕೊಡ್ಲಿಕ್ಕೆ ತಯಾರಿರಬೇಕು.
ಹೌದು ಹೌದು.
ಟೊಮೆಟೊ ಮಾತ್ರ ಯಾಕೆ, ಟೊಮೆಟೊನೂ ಸೊಲಾನೇಸಿಯ ಫ್ಯಾಮಿಲಿ, ಅದರಲ್ಲಿ ಅದು ಪಾಪ್ಯುಲರ್ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಸೊ ಟೊಮೆಟೊಗೆ ಮಾತ್ರ ನೀವು ಕೊಡ್ಲಿಕ್ಕೆ ತಯಾರಿದ್ದೀರಾ, ಯಾಮಿಗೆ ಕೊಡ್ಲಿಕ್ಕೆ ತಯಾರಿಲ್ಲ ಅಂತ ಯಾಕೆ? ಸ್ಟಾರ್ ಹೋಟ್ಲಲ್ಲಿ ಕಾಫಿಗೆ 450 ರೂಪಾಯಿ, 450 ರೂಪಾಯಿಗೆ ಒಂದು ಏನಿದೆ ಅದರಲ್ಲಿ 5 ರೂಪಾಯಿ 10 ರೂಪಾಯಿ ಇಲ್ಲ ಅದಕ್ಕೆ.
ಹೌದು.
ಸೊ ಕಾನ್ಷಿಯಸ್ ಆಗಿ ನಾವೊಂದು ಮೂವ್ಮೆಂಟ್ ಮಾಡಬೇಕು. ನಮ್ಮ ಆನುವಂಶಿಕವಾಗಿ ಬಂದ ಹಳೆಯ ತರಕಾರಿಗಳನ್ನು ಪ್ರಮೋಟ್ ಮಾಡೋದು, ಪ್ರಮೋಟ್ ಮಾಡಿ ಬೆಲೆ ಕೊಡಬೇಕು ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಬೆಲೆ ಕೊಡೋದಿದ್ರೆ ರೈತ ಬೆಳೆಸಲ್ಲ. ಬೆಲೆ ಕೊಟ್ಟು ರೈತನ ಕೈಯಿಂದ ಬೆಳೆಸಿ ಅದನ್ನು ತಿಂದು, ಈಗ ಸಾವಯವ ಕೃಷಿ ಅಂತ ಒಳ್ಳೆಯಾಗಿದೆ.
ಅದನ್ನೇ ಹೇಳ್ಬೇಕು ಅಂತ ಬಂದೆ ನಾನು.
ಹಾಂ, it's a very good thing.
organic Vegetables ಅಂತ ಹೇಳ್ತೀವಿ, ಅದರಲ್ಲಿ ಇರೋದು ಕೂಡ ಬೇರೆ ಇದೆ. ನಾವು ನಮ್ಮ ಭೂಮಿಲಿ ಹುಟ್ಟಿದ್ದು ಬೆಳೆಸಿದ್ದು ಅಂಥದ್ದು ಕಡಿಮೆನೆ ನಮ್ಗೆ ಕಾಣೋದು ಅಂತ.
ಅದೇ ಅದರಲ್ಲಿ ನಮ್ಮ ಊರಲ್ಲಿ ಬೆಳೆಸಿದಂಥದ್ದು ಕೆಲವು ಬಂದಿದೆ, ಕೆಲವು ಹೊರಗಡೆಯಿಂದ. ಅದು ಏನಂದರೆ ವ್ಯಾಪಾರ ಅಂತ ಹೇಳೋದು ಒಂದು ಏನು ಅದು ವೃತ್ತಿ.
ಹೌದೌದು.
ಆ ವೃತ್ತಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಅಂತ ಹೇಳೋದು ಒಂದು ಬೇರೆ. ಅದರಲ್ಲಿ ಕೆಲವು ಅದು ಒಂದು ಪದಾರ್ಥನ ನೀವು ತೆಗೆದುಕೊಳ್ಳೋಕ್ಕೆ ಒಂದು ಬಟ್ಟೆ ಆಗಲಿ ಏನಾಗಲಿ ಬ್ರ್ಯಾಂಡ್ ಅಂತ ಹೇಳ್ತೀವಿ. ಸೊ ಅಲ್ಲಿ ಮಿಕ್ಸಪ್ ಮಾಡಿ ಮೋಸ ಮಾಡೋದು ವೆರಿ ಕಾಮನ್.
ಹೌದು.
ಯಾಕಂದರೆ ಆತ್ಮತೃಪ್ತಿಗೆ ಬೇಕಾಗಿ ಶರ್ಟ್ ಅಂತ ಹೇಳೋದಿದೆಯಲ್ಲ, ಒಂದು ಶರ್ಟ್ ತಗೋತೀರಿ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಬ್ರ್ಯಾಂಡ್ ಇದೆ ಶರ್ಟ್, 35,000 ರೂಪಾಯಿ ಬ್ರ್ಯಾಂಡಿದ್ದು ಶರ್ಟ್ ಇದೆ, 20,000ದ್ದು ಇದೆ, 500 ರೂಪಾಯಿದ್ದು ಶರ್ಟ್ ಇದೆ.
ಹೌದು
ಓಕೆ, ಸ್ವಲ್ಪ ಡಿಫರೆನ್ಸ್ ಇರುತ್ತೆ ಫೀಲಿಂಗಲ್ಲಿ, ವಾಶ್ ಮಾಡೋದ್ರಲ್ಲಿ, ಡ್ಯೂರೇಬಿಲಿಟಿಯಲ್ಲಿ, ಇಲ್ಲ ಅಂತ ಹೇಳಲ್ಲ ನಾನು.
ಹೌದು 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 ಹೌದು.
ಬಟ್ ನಮಗೆ ಆ ಬ್ರ್ಯಾಂಡಿಗೆ ವ್ಯಾಲ್ಯೂ ಕೊಟ್ಟು ನಾವು ತಗೋತೀವಿ ಅಂತ ನಾವು ತಗೋತೀವಿ. ಸೊ ವ್ಯಾಪಾರ ಮಾಡ್ಬೇಕಾದ್ರೆ ಅದೇ ಸಾವಯವ ಅಂತ ಹೇಳೋದು ಒಂದು ಸ್ಟೈಲ್ ಆಗಿದೆ.
ಹೌದು
ನಾ ಹೇಳ್ಕೋಬೇಕಲ್ಲ, ಯಾಕಂದರೆ ದುಡ್ಡಿದ್ದವರಿಗೆ ನನಗೆ ದುಡ್ಡಿದೆ ಅಂತ ಹೇಳ್ಕೋಬೇಕು ಅಂತಾದರೆ, ದುಡ್ಡಿದೆ ಅಂತ ಹೇಳಿದರೆ ಅದು ಅಲ್ಪತನ ಆಗತ್ತೆ.
ಹೌದು ಹೌದು ಹೌದು.
ಇಲ್ಲ, ನಾನು I by only ಸಾವಯವ, ನಾನು ಅದು ಬಿಟ್ಟರೆ ಬೇರೆ ತಗೊಳ್ಳಲ್ಲ ಅಂತ ಹೇಳೋದು ಒಂಥರ ಒಂದು ಸ್ಟೇಟ್ಮೆಂಟು, ಸ್ಟೇಟಸ್ ಸ್ಟೇಟ್ಮೆಂಟ್ ಅದು.
ಹ್ಮ್ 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 ಹ್ಮ್. ಸ್ಟೇಟಸ್ ತೋರಿಸಿ.
ಸೊ ಆಗ ಸ್ಟೇಟಸ್ ಸ್ಟೇಟ್ಮೆಂಟ್ ಆದಾಗ ಆ ವ್ಯಾಪಾರಿ ಇದಾನಲ್ಲ, ಅವನು ಮೋಸ ಮಾಡೇ ಮಾಡ್ತಾನೆ.
ಹೌದು.
ಯಾಕಂದರೆ ನಿಮ್ಮ ಗುರಿ ಸಾವಯವ ತಿನ್ನೋದೆಲ್ಲ ಗುರಿ, ನಿಮಗೆ ಹೇಳ್ಕೊಳ್ಳೋದು ಗುರಿ.
ಸ್ಟೇಟಸ್ ತೋರಿಸ್ಕೊಳ್ಳ. ಹೌದು ಹೌದು.
ಎಲ್ಲರೂ ಹಾಗೆ ಅಂತ ಹೇಳ್ತಾ ಇಲ್ಲ ನಾನು, ಅಂಥವರು ಇದ್ದಾರೆ. ಸೊ ಸಾವಯವದಲ್ಲಿ ಒಂದು ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಏನಂದರೆ, ಈಗ ಫಾರ್ ಎಕ್ಸಾಂಪಲ್ ನನ್ನ ಫ್ರೆಂಡ್ ಒಬ್ಬರು ಮಲೇಷ್ಯಾದಲ್ಲಿದ್ದಾರೆ, ಎಪೋ ಅಂತ ಊರಲ್ಲಿ, ನನ್ನ ಭಾಳ ಕ್ಲೋಸ್ ಫ್ರೆಂಡ್, ನಮ್ಮ ಜೊತೆ ವ್ಯಾಪಾರ ಮಾಡ್ತಾರೆ ಅವರು. ಅವರು ಒಂದು ಅಲ್ಲಿಯ ದೇವಸ್ಥಾನವನ್ನು ಪುನರುದ್ಧಾರ ಮಾಡಲಿಕ್ಕೆ ಹೋದರು. ಪುನರುದ್ಧಾರ ಮಾಡಬೇಕಾದ್ರೆ ಅಗಿಬೇಕು, ತೆಗಿಬೇಕು. ಅಗಿಬೇಕಾದ್ರೆ ತುಂಬ ತೆಂಗಿನ ಮರ, ಅದು ಒಂದು ಕಡಲಿನ ಪಕ್ಕದಲ್ಲಿರುವಂಥ, ನಮ್ಮ ಮಂಗಳೂರಂತಹ ಜಾಗದಲ್ಲಿರುವಂಥ, ಸೊ ತುಂಬ ಅವರಿಗೆ ತೆಂಗಿನ ಬೇರು ಸಿಕ್ತಂತೆ ಅಲ್ಲಿ. ಸೊ ಇವರಿಗೆ ವಿಚಿತ್ರ ಅಂದರೆ, ನಿಯರೆಸ್ಟ್ ತೆಂಗಿನ ಮರ 3 ಕಿಲೋಮೀಟರ್ ದೂರ.
ಓ.
ಸೊ ನಾನು ಸಾವಯವ ಕೃಷಿ ಮಾಡುವ ರೈತ, ನನ್ನ ಹೊಲದಲ್ಲಿ ನಾನು ಸಾವಯವ ಕೃಷಿ ಮಾಡ್ತೀನಿ. ಪಕ್ಕದವನು ಪೆಸ್ಟಿಸೈಡು ಅದು ಹಾಕಿದರೆ, ಅಲ್ಲಿಯ ತೆಂಗಿನ ಮರ ಇದ್ದರೆ ಅದರ ಬೇರು ಬಂದರೆ ಅದರ ಜೊತೆಗೆ ಆ ಒಂದು ನೀರು, ಅಲ್ಲಿದ್ದು ಎಲ್ಲ ಪೆಸ್ಟಿಸೈಡ್ ಎಲ್ಲ ನಮಗೂ ಬರುತ್ತೆ.
ಹೌದು ಹೌದು ಹೌದು.
ಸೊ ಅಂಥದ್ದು ಇದೆ. ಬಟ್ ಏನಂದರೆ, ನಾವು ಸಮ್ಟೈಮ್ಸ್ ಏನು ಮಾಡಬೇಕು, ಈಗ ಬೇರೆಯವರಿಗೆ ತೊಂದರೆ ಮಾಡಬಾರ್ದು ಅಂತ ಹೇಳೋದು ಎಲ್ರಿಗೂ ಇರುವಂಥದ್ದು. ಆದರೆ ಅದಕ್ಕೆ ಎಕ್ಸೆಪ್ಷನ್ ಇದೆ. ಒಬ್ಬ ಕಳ್ಳತನ ಮಾಡಿದರೆ ಅವನಿಗೆ ನಾಲ್ಕು ಕೊಡಲೇಬೇಕು, ಅವನಿಗೆ ಶಿಕ್ಷೆ ಕೊಡಲೇಬೇಕು. So these are exceptions. But ಯಾರಿಗೂ ತೊಂದರೆ ಮಾಡೋದಿಲ್ಲ, ನಾವು ಶಾಂತಿಪ್ರಿಯರಾಗಿರೋಣ, ಎಲ್ರಿಗೂ ರೆಸ್ಪೆಕ್ಟ್ ಕೊಡುವ ಅಂತ ಹೇಳೋದು it is a continuous process. ಅಂಥ ಮೈಂಡ್ಸೆಟ್ಟಲ್ಲಿ ಸಾವಯವ ಉಪಯೋಗಿಸೋದು ಕೂಡ ಒಂದು ಮೈಂಡ್ಸೆಟ್. ಅಟ್ಲೀಸ್ಟ್ ಈಗ ನೀವು 100 ತರಕಾರಿ 100 ಕೆಜಿ ತರಕಾರಿ ತಗೊಂಡ್ರೆ ಒಂದು ವರ್ಷ ಎಲ್ಲ 6 ತಿಂಗಳಲ್ಲಿ ಅಟ್ಲೀಸ್ಟ್ ಒಂದು 70-80% ಆದರೂ ಸಾವಯವ ಇರುತ್ತೆ.
ಹೌದು ಹೌದು ಹೌದು
So it is a good move.
ಹೌದು ಹೌದು
ಎಲ್ಲ 100% ನಾವು ಹಾಕೋಕ್ಕೆ ಆಗಲ್ಲ. ಈಗ ವೆಜಿಟೇರಿಯನ್ ಅಂತ ಹೇಳ್ತಾರೆ, ಎಲ್ಲ ವೆಜಿಟೇರಿಯನ್ ಅಲ್ಲ, ತುಂಬ ತುಂಬ ಐಸ್ ಕ್ರೀಮಲ್ಲಿ ಫಾರ್ ಎಕ್ಸಾಂಪಲ್ ಇದರದ್ದು ಏನು ಜೆಲ್ಲಿ ಇರುತ್ತೆ, ಐಸ್ ಕ್ರೀಮಲ್ಲಿ ಮೊಟ್ಟೆದು ಇರುತ್ತೆ.
ಹೌದು ಹೌದು ಹೌದು
So some, but if you want to be vegetarian, ನಿಮಗೆ ಕ್ರೂರತೆ ಚೆನ್ನಾಗಿಲ್ಲ ಅಂತಂದರೆ ಓಕೆ, it is better.
ಹೌದು ಹೌದು.
ಸೊ ನಾವು ಆ ರೀತಿ ಯೋಚನೆ ಮಾಡಬೇಕು ಸಾವಯವದ ಬಗ್ಗೆ.
ಓಕೆ ಓಕೆ ಸರ್, ನೀವು ಈಗ ಆಹಾರದಿಂದ ಅದರಲ್ಲೂ ಕೂಡ ಕೇಳಿದ್ರೆ ಕೆಮ್ಮಿಗೆ ಅದು ಕೂಡ ಒಂದು ಇಂಪಾರ್ಟೆಂಟ್ ಆಗುತ್ತೆ, ಪೊಲ್ಯೂಷನ್ ಅಂತ.
100%.
ಇನ್ನೊಂದು ಹೈಜಿನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ನಾವು ಬೆಂಗಳೂರಲ್ಲಿ ಕೆಲವೊಂದು ಹೋಟೆಲ್ಗಳ ಸ್ಥಿತಿಯನ್ನು ನೋಡಿದ್ರೆ ಅವಾಗವಾಗ ಇಲಾಖೆಗಳು ರೈಡ್ ಮಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ ಅವರ ಅಡುಗೆ ಕೋಣೆ, ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಸಿ, ಈ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನಲ್ಲಿ ಮೇಯ್ನ್ ಹೈಜೀನ್ ಅಂತ ಹೇಳಿದ್ರೆ, ಈಗ ಪ್ರತಿ ಮನೆಗಳಲ್ಲೂ ನೀವು ಹೋಗಿ ನೀವು ಕಿಟಕಿ ಬಾಗಿಲು ಓಪನ್ ಇಟ್ಟರೆ, ಎಸ್ಪೆಷಲಿ ಬೆಂಗಳೂರಿನಂಥ ನಗರದಲ್ಲಿ, ಈ ಟಿವಿಯ ಹಿಂದೆ ಹೋಗಿ ನೀವು ಸುಮ್ಮನೆ ಹಿಂಗೆ ಮಾಡಿದರೆ ಡಸ್ಟ್ ಸಿಗುತ್ತೆ.
ಕೈ ಜಸ್ಟ್ ಹಿಂಗೆ ಮಾಡಿ ರಬ್ ಮಾಡಿದ್ರೆ ಸಾಕು. ಹೌದು.
So dust is the main reason. ಈ ಡಸ್ಟನ್ನು ಕ್ಲೀನ್ ಮಾಡುವಂತಹ ಮೈಂಡ್ಸೆಟ್ ಇರುವವರು ತುಂಬ ಜನ ಕಡಿಮೆ ಇರ್ತಾರೆ. ಈ ಯಾರ ಮನೆಗೂ ಹೋಗಿ ಅದು ಡಸ್ಟ್ ಇದ್ರೆ ತೊಂದರೆ ಇಲ್ಲ ಅಂತೇಳಿ. ಸೊ ನಾವು ಅದೇ ನಾವು ಫಾರಿನಿಗೆ ಹೋದರೆ ಈ ನಮ್ಮ ಯಾವಾಗಲೂ ನಾನು ಹೇಳೋದು, ನಮ್ಮ ಬಾತ್ರೂಮಲ್ಲಿ ನಮ್ಮ ಕಮೋಡ್ ಇದೆಯಲ್ಲ, ಆ ಕಮೋಡಲ್ಲಿ ನೀರೇನಾದರೂ ಲೀಕ್ ಆಗ್ತಾ ಇದ್ದರೆ ಅಲ್ಲಿ ಕಪ್ಪು ಲೈನ್ ಆಗುತ್ತೆ.
ಹೌದು ಹೌದು
ಯಾಕಾಗತ್ತೆ ಅಂದರೆ ನಮಗೆ ಕ್ಲೀನ್ ಇರೋ ನೀರೇ ಸಿಗಲ್ಲ. ನೀವು ಅದೇ ಫಾರಿನಿಗೆ ಹೋಗಿ ಅದು ಫಳ ಫಳ ಅಂತ ಹೇಳ್ತಾ ಇರತ್ತೆ, ಇದು ಕಮೋಡ್ ಆಗಲಿ ನಿಮ್ಮ ಇದಾಗಲಿ.
ಹೌದು ಹೌದು ಹೌದು
ಸೊ ನೀರು ನಮ್ಮಲ್ಲಿ ಕ್ಲೀನ್ ಸಿಗಲ್ಲ.
ಹೌದು.
ಸೊ ನೀರಲ್ಲೂ ನಮಗೆ ಪೊಲ್ಯೂಷನ್ ಇದೆ.
ನೀವೀಗ ಕ್ಲೀನ್ ಮಾಡಿದ್ರು 2 ದಿನ ಆದ್ಮೇಲೆ ಮತ್ತೆ ಅದು ಹಂಗೆ ಆಗೋದು ಅಂತ.
ಮತ್ತೆ ಬಂದೇ ಅಲ್ಲ, ಒಂದು ದಿವಸ ನೀವು ಕಿಟಕಿ ಓಪನ್ ಇಟ್ಟು ಆಫೀಸಿಗೆ ಹೋಗಿ ಸಾಯಂಕಾಲ ವಾಪಸ್ ಬಂದರೆ ನಿಮ್ಮ TV stand ನೋಡಿ ಹಿಂಗೆ ನೋಡಿದರೆ ಎಷ್ಟು ಡಸ್ಟ್ ಇರುತ್ತೆ.
ಹೌದು ಹೌದು ಹೌದು
ಕ್ಲೀನ್ ಮಾಡಬೇಕು ನಾವು. ಅದನ್ನೇ ಮೇಯ್ನು. ಜಿಮ್ಮಿಗೆ ಹೋಗೋ ಬದಲಿಗೆ ಅಟ್ಲೀಸ್ಟ್ ಮನೇಲಿ ಕೆಲಸ ಮಾಡಿ, ಮೈ ಬಗ್ಸಿ, ಅಲ್ಲೇ ಸ್ವಲ್ಪ ಒಂದಿಷ್ಟು ಕ್ಯಾಲರಿ ಬರ್ನ್ ಆಗುತ್ತೆ.
ಹೌದು, ಅಲ್ಲೇ ವರ್ಕೌಟ್ ಆಗುತ್ತೆ. ಅಲ್ಲೇ.
So cleaning is very very important. Second ಅಂದರೆ ಈ ಡಸ್ಟ್ ಬಂದಾಗ ಇದೆಲ್ಲ ಚೈನ್ ರಿಯಾಕ್ಷನ್. ಡಸ್ಟ್ ಬಂದಾಗ ಮೈಟ್ಸ್ ಬರುತ್ತೆ, ಯಾಕಂದರೆ ಅವುಗಳಿಗೆ ಮಣ್ಣಲ್ಲೇ ಬೆಳೆದು, ಸೊ ಆ ಡಸ್ಟಿನ ಜೊತೆಗೆ ಮಣ್ಣು ಹೊರಗಡೆಯಿಂದಲೂ ಬರುತ್ತೆ. ಅದು ಅಲ್ಲದೆ ಇರುವ ಮೈಟ್ಸ್ ಕೂಡ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಎಲರ್ಜಿನೂ ಜಾಸ್ತಿ ಆಗುತ್ತೆ. ಅದೇ ರೀತಿ ಸೊಳ್ಳೆ, ಆಮೇಲೆ ನೀವು ಒಂದು ಚಿಕ್ಕ ನುಸಿ, ಫಾರ್ ಎಕ್ಸಾಂಪಲ್ ನಿಮ್ಮ ಮನೆಯಲ್ಲಿ ಕ್ಲೀನಾಗಿ ಈ ವೆಟ್ ಅಂತ ಹೇಳೋದ್ರಿಂದ ಏನಾದರೂ ಒದ್ದೆ ನೀವು ಒಂದು ಕ್ಲೀನ್ ಮಾಡಿದ್ರಿಂದ ಇಟ್ಕೊಳ್ಳಿ, ಕ್ಲೀನ್ ಮಾಡಿದ ಬಟ್ಟೆನ ನೀವು ಸುಮ್ಮನೆ ಹಾಗೆ ಇಟ್ಟರೆ ಅದರ ಸುತ್ತ ಸ್ಮೆಲ್ಲು ಬರುತ್ತೆ, ಅದರ ಸುತ್ತ ಚಿಕ್ಕ ನೊಣ ಸೇರಕ್ಕೆ ಶುರು ಆಗುತ್ತೆ.
ಹೌದು, ಒಂದು ಸ್ವಲ್ಪ ಸ್ಮೆಲ್ಲಿಗೆ ಬರುತ್ತೆ, ಸ್ವಲ್ಪ ಫ್ರೂಟ್ ಫ್ಲೈಸ್ ಥರನೇ ಇರುತ್ತಲ್ಲ.
ಹಾಂ, ಇರುತ್ತಿತ್ತು. ಸೊ ಅದಕ್ಕೂ ಎಲರ್ಜಿ ಬರುತ್ತೆ. ನೀವು ಹಲವು ಹಳ್ಳಿಗಳಲ್ಲಿ ಅಂತೂ ಕೆಲವು ಬಚ್ಚಲ ಮನೆ ಎಲ್ಲ ಎಷ್ಟು ಕತ್ಲೆ ಇರುತ್ತೆ ಅಂದರೆ ತುಂಬ ಗಲೀಜಿರುತ್ತೆ.
ಹೌದು ಹೌದು
ಸೊ ಹಂಗೆ ನಾವು ಚೇಂಜ್ ಬದಲಾಗಬೇಕು, ಪರಿಸ್ಥಿತಿ ಬದಲಾದಾಗೆ. ಕೆಲವು ವಿಷಯಗಳು ನಮ್ಮ ಪ್ರಾಚೀನ ಸನಾತನ ಧರ್ಮದಿಂದ ನಮ್ಮ ಇದರಿಂದ ತಿಳ್ಕೋಬೇಕು. ಕೆಲವನ್ನ ನಾವು ಫಾರಿನಿಂದ ಅಡಾಪ್ಟ್ ಮಾಡಬೇಕು. ಈಗ ಕ್ಲೆನ್ಲಿನೆಸ್ ನೋಡಿದರೆ ಅವರಿಗಿರುವ ಕ್ಲೆನ್ಲಿನೆಸ್, ನೀವು ಜಾಪನೀಸ್ ಆಗಲಿ, ನೀವು ಯಾವುದೇ ದೇಶಕ್ಕೆ ಹೋಗಿ, ಕೆಲವು ನಮಗಿಂತ ಕೊಳಕಾದ ದೇಶಗಳಿವೆ, but that is not example ನಮಗೆ.
ಹೌದು ಹೌದು
ನಾವು ಆದರ್ಶವಾಗಿ ನೋಡಬೇಕಾದ್ದು ಯುರೋಪಿಯನ್ ಇಂಥ ದೇಶಗಳು ಎಷ್ಟು ಕ್ಲೀನ್ ಇರುತ್ತೆ ಅಂದರೆ, ಅಫ್ಕೋರ್ಸ್ ಅವರ ಜನಸಂಖ್ಯೆ ಕಮ್ಮಿ ಇದೆ, ಆದ್ದರಿಂದ ಅವ್ರಿಗೆ ಕ್ಲೀನ್ ಇಟ್ಕೊಳ್ಳೋಕ್ಕೆ ಸಾಧ್ಯತೆ ಜಾಸ್ತಿ, ನೀರು ಕೂಡ ಕೊಡೋಕ್ಕೆ ಸಾಧ್ಯತೆ ಜಾಸ್ತಿ. ಬಟ್ ನಾವು ನಮಗೆ ಕೆಮ್ಮಿದ್ರೆ ಬರೀ ಆ ಎಲ್ಲ ಆಹಾರ, ಅದೇ ರೀತಿ ನೀವು ಬೆಳಿಗ್ಗೆ ಒಂದು ಬ್ರಿಸ್ಕ್ ವಾಕ್ ಹೋಗಿ, ವಾಕಿಂಗ್ ಅಂತ ಹೇಳಿದರೆ ಸುಮ್ಮನೆ ಅಲ್ಲಾಡ್ಕೊಂಡು ಹೋಗೋದಲ್ಲ. ವಾಕಿಂಗ್ ಅಂತ ಹೇಳಿದರೆ ನೀವು ಒಂದು 4 ಕಿಲೋಮೀಟರ್ 20 ನಿಮಿಷದಲ್ಲಿ ಮುಗಿಸ್ಬೇಕು, ಅಥವಾ 8 ಕಿಲೋಮೀಟರ್ 40 ನಿಮಿಷದಲ್ಲಿ ಮುಗಿಸ್ಬೇಕು. That is brisk walk. Brisk walk ಮಾಡಿದಾಗ ನಮ್ಮ ದೇಹದಲ್ಲಿ ಇದು ಬಿಸಿ ಇದು ಜಾಸ್ತಿ ಆಗಿ, ಅದು ಅಲ್ಲದೆ ಆಗ ನೀವು ಉಸಿರಾಡೋದ್ರಿಂದ ಎಲ್ಲ ಕ್ಲಿಯರ್ ಆಗುತ್ತೆ.
ಓಕೆ ಸರ್, ನಾವು ಇಲ್ಲಿ ಸಿಟಿಯಲ್ಲಿ ಮುಖ್ಯವಾಗಿ ಬೆಂಗಳೂರಲ್ಲಿ ಯಾವ ಎಲ್ಲ ಕಾರಣಗಳಿಗೆ ಕೆಮ್ಮು ಕಾಣಿಸ್ಕೊಳ್ಳುತ್ತೆ ಅಂತ ನೋಡ್ತೀವಿ. ಆದರೆ ಈಗ ಕಾಣಿಸ್ಕೊಂಡಿರುವಂಥ ಕೆಮ್ಮು, ನೀವು ಕೂಡ ನಮ್ಮ ಕರಾವಳಿ ಭಾಗದವರಾಗಿರೋದ್ರಿಂದ ನಮ್ಮ ಕಡೆ ಕೂಡ ಈ ಕೆಮ್ಮಿದೆ. ನನ್ನ ಕಸಿನ್ ಒಬ್ಬ US ಅಲ್ಲಿ ಅವನು ಹೇಳ್ತಿದ್ದ, ಅಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾನೆ. ಸೊ ಸಾಕಷ್ಟು ಜನ ಈಗ ಚರ್ಚೆ ಮಾಡ್ತಾ ಇರೋದು ಇದು ಕೊರೋನಾದ ಮುಂದುವರೆದ ಭಾಗ, ಅದರ ಅಪ್ಡೇಟೆಡ್ ವರ್ಷನ್, ಕೊರೋನಾದಿಂದಾಗಿ ಈ ಥರ ಆಗ್ತಾ ಇದೆ ಅಂತ. ಸೊ ಈ ಕೆಮ್ಮಿ ಸೇಮಾ ಅಥವಾ ಜನ ಅಂದ್ಕೊಂಡಿರೋದು ತಪ್ಪಾ ಅಥವಾ ಬೇರೆ ಏನಾದರೂ ಇದೆಯಾ ಅಂತ?
ಈಗ ಶೀತ ಕೆಮ್ಮು ಮುಂಚೆನೂ ಬರ್ತಿತ್ತು. ಇದಕ್ಕೆ ಕಾರಣ ಒಂದು ವೈರಸ್, ಅದರ ಒಂದು ಪ್ರಭೇದ ಕೊರೋನಾ ವೈರಸ್. ಅದು ಸ್ವಲ್ಪ ಜೋರಾಗಿತ್ತು.
ಹೌದು
ಬೇರೆ ವೈರಸ್ಗೆ ನಮ್ಮಲ್ಲಿ ಇಮ್ಯುನಿಟಿ ಇತ್ತು, ಇದಕ್ಕೆ ಇಮ್ಯುನಿಟಿ ಕಮ್ಮಿ ಇರೋದ್ರಿಂದ ಶುರು ಆಯಿತು. ಕೊರೋನಾ ಅಂತ ಹೇಳುವ ವೈರಸ್ ಮನುಷ್ಯನಿಂದ ಹೋಗಕ್ಕೆ ಸಾಧ್ಯನೇ ಇಲ್ಲ ಇನ್ನು. ಯಾಕಂದರೆ ಅದು ಯಾವುದೋ ಒಂದು ರೂಪಲ್ಲಿ ಚಿಕ್ಕದಾಗಿ ಒಂದು ಕಾಲೋನಿ ಮಾಡಿಕೊಂಡು ಎಲ್ಲೋ ಒಂದು ಕಡೆ ಜೀವನ ಮಾಡ್ತಾನೇ ಇರುತ್ತೆ. ಸೊ ಅದರಿಂದಲೂ ಈಗ ನನಗೆ ನಾನು ಟೆಸ್ಟ್ ಮಾಡದೇ ಇರೋದ್ರಿಂದ ನನಗೆ ನಿಖರವಾಗಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಬಟ್ ನನ್ನ ಅಭಿಪ್ರಾಯ ಏನಂತ ಹೇಳಿದ್ರೆ, ಕೋವಿಡ್ ಈಗಲೂ ಇದೆ, ಈಗಲೂ ಬರ್ತಾ ಇದೆ. ಕೆಲವರಿಗೆ ನೋಡಿದ್ರೆ, ಕೆಲವರಿಗೆ ಚೆಕ್ ಮಾಡಿದರೆ ಕೇಸಸ್ ಗ್ಯಾರಂಟಿ ಅದು ಪಾಸಿಟಿವ್ ಆಗಿರುತ್ತೆ.
ಹೌದು ಹೌದು, ಚೆಕ್ ಮಾಡಿದ್ರೆ ಕೇಸಸ್ ಪತ್ತೆ ಆಗೇ ಆಗತ್ತೆ. ಹೌದು
ಆಮೇಲೆ ಅದು ಪರಿವರ್ತನೆಯೂ ಆಗಿರುತ್ತೆ.
ಹೌದು,
What we call it as mutation.
waves, first wave.
ಈ ಮ್ಯೂಟೇಷನ್ ಆದಾಗ ಅದು ಸ್ಟ್ರಾಂಗು ಆಗ್ಬೋದು, ವೀಕು ಆಗ್ಬೋದು.
ಹೌದು
ಸೊ ವೀಕಾಗಿ ಮ್ಯೂಟೇಷನ್ ಆದರೆ ಯಾರು ಅದನ್ನು ಕೇರ್ ಮಾಡಲ್ಲ, ಅದನ್ನು ಟೆಸ್ಟ್ ಮಾಡೋಕ್ಕೆ ಹೋಗಲ್ಲ, ಅಲ್ಲಿ ಏನು ಮಾಡಲ್ಲ ಅಂತ ವೀಕಾದ ಮ್ಯೂಟೇಷನ್ ಎಷ್ಟೋ ಇರ್ಬೋದು ನಮಗೆ. ಸೊ ಅದಕ್ಕೆ ನಮಗೆ ಕಂಪ್ಲೀಟ್ ರೋಗ ನಿರೋಧಕ ಶಕ್ತಿ ಇಲ್ಲದೆ ಇರೋದು, ಅದರಿಂದ ಆವಾಗ ಆವಾಗ ಅದು ಸದ್ದು ಮಾಡುತ್ತೆ. ಸೊ ಖಂಡಿತವಾಗಿ ನಮ್ಮ ಊರುಗಳಲ್ಲಿ, ನಮ್ಮ ಗ್ರಾಮಗಳಲ್ಲಿ, ಕರಾವಳಲ್ಲಿ, ಅಲ್ಲ ಒಳನಾಡಿನಲ್ಲಿ ಕೋವಿಡ್ ಮತ್ತು ಕೋವಿಡ್ ಥರ H1N1, H5N5, H3N1 ಈ ರೀತಿ ಎಲ್ಲ ರೋಗಾಣುಗಳು ಓಡಾಡ್ತಾನೇ ಇರ್ತವೆ.
ಹೌದು ಹೌದು ಹೌದು,
ಮಳೆ ಬಂದ ತಕ್ಷಣ ಅವುಗಳಿಗೆ ಒಳ್ಳೆಯ ವಾತಾವರಣ, ಅಷ್ಟೇ.
ಆಕ್ಟಿವ್ ಆಗುತ್ತೆ,
ಜಾತ್ರೆ ಬಂದಾಗ ಎಲ್ಲರೂ ಜನ ಕುಣಿದಾಡ್ದಂಗೆ ಅವರಿಗೆ ಜಾತ್ರೆ. ಈ ಅದರ ಜೊತೆಗೆ ಈ ಸೀಸನಲ್ಲಿ ಫಾರ್ ಎಕ್ಸಾಂಪಲ್ ನಮ್ಮ ಎರಡು ಕಡೆ ಯಾವಾಗಲೂ ಗುಂಪು ಜಾಸ್ತಿ. ಒಂದು ಶಾಲೆ ಗುಂಪು ಏನಂದರೆ ಒಂದು ಮಗುವಿಗೆ ಬಂದುಬಿಟ್ರೆ ಎಲ್ಲರಿಗೂ ಬಂದುಬಿಡುತ್ತೆ.
ಹೌದು ಹೌದು ಹೌದು.
ಆ ಎಲ್ರಿಗೂ ಬಂದರೆ ಅವರ ಅಜ್ಜ ಆ ಮಗುವನ್ನು ಎತ್ಕೊಂಡ್ರೆ ಅಜ್ಜನಿಗೂ ಬರುತ್ತೆ. ಯಾಕಂದರೆ ಅವರಿಗೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಇರುತ್ತೆ.
ಹ್ಮ್ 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 ಹ್ಮ್. ಹೆಚ್ಚು ಈಗ ಮನೆಗಳಿಗೆ ಕಾಯಿಲೆ ಹೊತ್ಕೊಂಡು ಬರೋದು ಮಕ್ಕಳೇ ಮಕ್ಕಳೇ.
ಬರೋದೇ ಮಕ್ಕಳೇ ಬರೋದು. ಸೊ ಒಂದು ಇನ್ನೊಂದು ಈ ಫಂಕ್ಷನ್ಗಳು, ಹಬ್ಬ, ದೀಪಾವಳಿ ಹಬ್ಬ, ನವರಾತ್ರಿ ಹಬ್ಬ, ಎಲ್ಲರೂ ಎಲ್ಲಿ ಜನ ಸೇರ್ತಾರ, ಮದುವೆ, ಮುಂಜಿ, ಆಮೇಲೆ ಏನು ಜನ ಸೇರಿದಾಗ ಪರಸ್ಪರ ಒಬ್ಬನಿಗಿದ್ರೆ ಸಾಕು ಎಲ್ರಿಗೂ ಹರಡಿಸ್ಬಿಡ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹೌದು ಹೌದು ಹೌದು. ಎಲ್ಲ.
ಸೊ ಆ ಕಾರಣದಿಂದಲೂ ಈ ಟೈಮಲ್ಲಿ ಜಾಸ್ತಿ. ಆಷಾಢ ಮಾಸ ಮುಗಿದ ತಕ್ಷಣ ಶುರು ಆಗುತ್ತೆ ಶ್ರಾವಣ ಮಾಸ. ಶ್ರಾವಣ ಮಾಸ ಶುರು ಆದಾಗ ಶುರು ಆಗುತ್ತೆ ಎಲ್ಲ ಹಬ್ಬಗಳು ಅದು ಇದು.
ಹೌದು ಹೌದು ಹೌದು
ಸೊ ಆಮೇಲೆ ಈಗ ಜನ, ಈಗ ನೀವು ಹಳ್ಳಿ ಅಂತ ಹೇಳಬಹುದು, ಈ ಹಳ್ಳಿ ಜನನ್ನು ಪಟ್ಟಣಕ್ಕೆ ಟ್ರಾವೆಲ್ ಮಾಡ್ತಾರೆ,
ಹೌದು. ನಾವು ಅಲ್ಲಿ ಹೋದಾಗ ನಾವು ತಗೊಂಡು ಅಲ್ಲಿ ಗಿಫ್ಟ್ ಮಾಡಿ ಬರ್ತೀವಿ.
ಅಲ್ಲಿ ಗಿಫ್ಟ್ ಮಾಡಿ ಬರ್ತೀವಿ ನಾವು.
ಹ್ಮ್ ಹ್ಮ್.
ಸೊ ಆಮೇಲೆ ಎಲ್ರಿಗೆ ಟೂರಿಸಮ್ ಜಾಸ್ತಿ ಆಗಿದೆ.
ಹೌದು ಹೌದು ಹೌದು
ನೀವು ನಮ್ಮ ದಕ್ಷಿಣ ಕನ್ನಡದ ಬಾರ್ಡ್ರಲ್ಲಿರುವಂತಹ ಎಲ್ಲ ಈ ಮಲೆನಾಡಲ್ಲಿ ಜನ ಸೇರ್ತಾರೆ.
ಹೌದು ಹೌದು ಹೌದು
ಆಮೇಲೆ ನಮ್ಮ ಮಲೆನಾಡಲ್ಲಿ ತುಂಬ ದೇವಸ್ಥಾನಗಳಿವೆ, ಅಲ್ಲಿಗೂ ಹೋಗ್ತಾರೆ ಪಿಲಿಗ್ರಿಮೇಜಿಗೆ ಬೇಕಾಗಿ ಯಾತ್ರೆ.
ಹೌದು ಹೌದು ಹೌದು.
ಈಗ ಈ
ತೀರ್ಥಯಾತ್ರೆ ಅಂತ ಹೋಗಿ ಒಂದಷ್ಟು ಕೊಟ್ಬಿಟ್ಟು ಬರ್ತಾರೆ.
ಬಸ್ ಫ್ರೀ ಇದೆ ನಿಮಗೆ, ಈಗ ಯಾವಾಗ ಬೇಕಾದ್ರೂ ಹೋಗೋದು.
ಹೌದು ಹೌದು.
ಫುಲ್ ಬಸ್ಸು ಜನ ಹೆಂಗಸರೇ ಹೋಗ್ತಾರೆ.
ನಿಜ ನಿಜ ನಿಜ.
ಸೊ ಅದರಿಂದಲೂ ಬರ್ಬೋದು.
ಹೌದು.
ಸೊ ಜನರ ಸಂಪರ್ಕ ಜಾಸ್ತಿ ಆದಂಗೆ ಕಾಯಿಲೆ ಜಾಸ್ತಿ. ಸಂಪರ್ಕ ಇಲ್ಲದೆ ಇರುವ ಇದು ಯಾರು ಇರಲಿಕ್ಕಿಲ್ಲ ಈಗ. ಆಮೇಲೆ ಮಕ್ಕಳು, ಎಲ್ಲರ ಮಕ್ಕಳು ಬೆಂಗಳೂರಲ್ಲಿ IT ಇಲ್ಲ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ಕೊಂಡಿರ್ತಾರೆ.
ಹೌದು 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 ಹೌದು.
ವೀಕೆಂಡಿಗೆ ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸಲ ಆದರೂ ಒಂದಾದರೂ ಹೋಗ್ತಾರೆ, ಹೋಗಿ ಕಲ್ ಕೊಟ್ಬಿಟ್ಟು ಬರ್ತಾರೆ.
ಮಂತ್ಲಿ ಒನ್ಸ್ ಆದ್ರೂ ಹೋಗ್ತಾರೆ.
ಸೊ ಜನಸಂಪರ್ಕ is very very, ಅದೇ ಸೋಷಿಯಲ್ ಡಿಸ್ಟೆನ್ಸಿಂಗ್ ಅಂತ ನಾವು ಹೇಳ್ತಾ ಇದ್ವಲ್ಲ, ಅದು that is because of ಇದೇ ಜನಸಂಪರ್ಕ ಜಾಸ್ತಿ ಆದಂಗೆ ನಿಮಗೆ ಕಾಯಿಲೆ ಜಾಸ್ತಿ ಆಗುತ್ತೆ.
ಹೌದು. ಓಕೆ ಸರ್, ನಾನು ಸೇರಿದಂತೆ ಬಹುತೇಕ ಮಂದಿಗೆ ಈ ಒಂದು ಡೌಟ್ ಇತ್ತೇ ಇತ್ತು, ಯಾಕೆ ಈ ಒಂದು ಕೆಮ್ಮು ನಿರಂತರವಾಗಿ ಕಾಡ್ತಾ ಇದೆ, ಕಳೆದ ಕೆಲವು ದಿನಗಳಿಂದ ತುಂಬ ತಲೆನೋವಾಗಿ ಕಾಡ್ತಾ ಇತ್ತು ಬಹುತೇಕ ಮಂದಿಗೆ. ಸೊ ಒಂದಷ್ಟು ಮಂದಿಗೆ ಗೊಂದಲ ಆಗಿತ್ತು ಇದು ಕೊರೋನಾನಾ ಅಂತ. ಈ ಎಲ್ಲ ಸಂದೇಹಗಳಿಗೆ ಸಂಬಂಧಪಟ್ಟಂತೆ ಸುದೀರ್ಘವಾದಂಥ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ, ಒಂದಷ್ಟು ಅಮೂಲ್ಯವಾದ ಸಲಹೆಗಳನ್ನು ಕೂಡ ಕೊಟ್ರಿ. ಧನ್ಯವಾದಗಳು.